ಸ್ವಾಗತ. ಚನ್ನಗಿರಿ ತಾಲೂಕಿನ ಏಷ್ಯಾ ಖಂಡದ ಎರಡನೇ ಅತಿ ದೊಡ್ಡ ಕೆರೆ ಎಂದು ಹೆಸರಾಗಿರುವ ಸೂಳೆಕೆರೆಯಲ್ಲಿ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದ ಗುರುಬಸವ ಸ್ವಾಮೀಜಿ ಮತ್ತು ಚನ್ನಗಿರಿ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ನೆರವೇರಿಸಿದರು.
ಸ್ವಾತಂತ್ರ್ಯ ಬಂತು ಭಾರತಕ್ಕೆ, ಸ್ವಾತಂತ್ರ್ಯ ಬಂತು ಭಾರತಕ್ಕೆ, ಇನ್ನೇನು ಮಾಡುವುದು ಮುಂದಕ್ಕೆ, ಇನ್ನಾಗದು ಬಡವರು ಬಾಳುವುದಕ್ಕೆ, ಸಾಕಾಯಿತು ಬಡವರ ಜೀವಕ್ಕೆ, ಇನ್ನಾದರೂ ಅರಿವಾದೀತೆ ಈ ಪ್ರಜಾ ಸರ್ಕಾರಕ್ಕೆ, ಇನ್ನಾದರೂ ಅರಿವಾದೀತೆ ಈ ಪ್ರಜಾ ಸರ್ಕಾರಕ್ಕೆ, ಸ್ವಾತಂತ್ರ್ಯ ಬಂತು ಭಾರತಕ್ಕೆ, ಇನ್ನೇನು ಮಾಡೋದು ಮುಂದಕ್ಕೆ. ಅಂದರೆ ಈ ರೀತಿ ಚಿಂತನೆಯನ್ನು ಒಂದು ಬರೆದಿದ್ವಿ. ಅಂದರೆ ಸ್ವಾತಂತ್ರ್ಯ ಏನೋ ದೊರೆತು ಇಷ್ಟು ವರ್ಷ ಆದರೂ ಸಹ ಪ್ರಜಾನಾಯಕರು ಮತ್ತು ದೇಶದ ಚುಕ್ಕಾಣಿ ಹಿಡಿದಂಥ ಅಧಿಕಾರಿ ವರ್ಗದವರ ಮೇಲೆ ಎಲ್ಲಿ ತನಕ ಪ್ರಾಮಾಣಿಕತೆ, ನ್ಯಾಯ, ನಿಷ್ಠುರತೆ ಇರುತ್ತೋ ಅಲ್ಲಿವರೆಗೆ ನಮ್ಮ ದೇಶ ಉದ್ಧಾರ ಆಗ್ತತಿ. ಅವರ ಪ್ರಾಮಾಣಿಕತೆ, ಸತ್ಯನಿಷ್ಠೆ ಕುಗ್ಗಿದಂತೆಲ್ಲ ಜನರ ಬದುಕು ಮರೀಚಿಕೆ ಆಗ್ತತಿ ಅನ್ನುವಂಥದ್ದನ್ನು ನಾವೆಲ್ಲ ಈ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಂಡು ಸ್ವಲ್ಪ ಸತ್ಯ, ಪ್ರಾಮಾಣಿಕತೆ, ಗಾಂಧಿ ತಾತನ ನುಡಿ ತತ್ವಗಳನ್ನೆಲ್ಲ ನಾವು ಅಳವಡಿಸ್ಕೊಂಡು ಹೋಗಬೇಕು ಅಂತ ತಿಳಿಸ್ತಾ ಹೆಚ್ಚು ಹೇಳುವುದೇನೋದಿಲ್ಲ. ಖಡ್ಗ ಸ್ವಯಂ ಸೇವಕ ಸಂಘದಿಂದ ತುಂಬ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥದ್ದು ಸಂತೋಷ ಅಂತ ತಿಳಿಸ್ತಾ ಮುಂದಿನ ವಿಷಯವನ್ನು ನಮ್ಮ ಗುರುಬಸವ ಸ್ವಾಮೀಜಿಯವರು ನಡೆಸಿಕೊಡ್ಬೇಕು.
ಇಲ್ಲ, ರಘು ಅವ್ರು ಮಾತಾಡಿ ಆಮೇಲೆ ಲಾಸ್ಟಿಗೆ ಸರ್.
ಒಂದೆರಡು ನುಡಿಯನ್ನು ರಘು ಅವರು ಮಾತಾಡ್ಬೇಕು, ಚಂದ್ರಾಸು ಎಲ್ಲರ ಪರವಾಗಿ ಅಂತೇಳಿ ತಿಳಿಸ್ತಾ, ನಾಗರಾಜಪ್ಪರಿದ್ದರು, ನಮ್ಮ ಮುನ್ಸಿಪಾಲ್ಟಿ ನಾಗರಾಜ್ ಬಂದಿದ್ರು, ಎಲ್ಲರೂ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಶುಭವನ್ನು ಬಯಸ್ತಾ.
ಅಲ್ಲ, ನೀವೆಲ್ಲ ಭಾಗವಹಿಸಿದಿರಾ ಅಂತ ಅವ್ರು ಹೇಳ್ತಿರೋದು, ನೀವು ಮಾತಾಡಿ.
ಐತಿಹಾಸಿಕವಾಗಿರುವಂಥ ಈ ಕೆರೆಯನ್ನು ಪಾರಂಪರಿಕವಾಗಿ ಇತಿಹಾಸದಲ್ಲಿ ಉಳಿಸಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ. ವಿಶ್ವದಲ್ಲಿ ಅಂದರೆ ಏಷ್ಯಾ ಖಂಡದಲ್ಲಿ ಕೆರೆಗಳಲ್ಲಿ ಅತ್ಯಂತ ದೊಡ್ಡ ಕೆರೆ, ಎರಡನೇ ದೊಡ್ಡ ಕೆರೆ ಅಂತೇಳಿ ಹೆಸರನ್ನು ಪಡೆದಿರುವಂಥ ಈ ಕೆರೆಗೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ, ಒಂದು ಪರಂಪರೆ ಇದೆ. ಈ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯದ ದಿನಾಚರಣೆಯ ಸ್ವಾತಂತ್ರ್ಯದ ದಿವಸನೇ ಈ ಕೆರೆಯ ಮಧ್ಯದಲ್ಲಿ ಬಂದು ಈ ಬಾವುಟವನ್ನು, ಧ್ವಜವನ್ನು ಹಾರಿಸುವುದರ ಮೂಲಕ ನಮ್ಮ ಸ್ವಾತಂತ್ರ್ಯವನ್ನು ನಾವು ಚೆನ್ನಾಗಿ ಉಪಯೋಗ ಮಾಡಿಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ನಮಗೆ ತುಂಬ ಖುಷಿಯಾದಂಥ ವಿಚಾರಣೆ. ಸ್ವಾತಂತ್ರ್ಯ ಯಾರಿಗೋ ಸಿಕ್ಕಿದೆಯಂತೆ, ಇದು ಸಿಂಪಿಲಿಂಗಣ್ಣವ್ರು ಹೇಳೋ ಮಾತಿದು. ಸ್ವಾತಂತ್ರ್ಯ ಯಾರಿಗೋ ಸಿಕ್ಕಿದೆಯಂತೆ, ಸಿಕ್ಕಿದ ಅವರಿಗದು ದಕ್ಕಿದೆಯಂತೆ, ಅಡಿಗೆ ಮನೆಯಲ್ಲಿ ಬೆಕ್ಕಿದೆಯಂತೆ, ಕೆನೆಯನ್ನೆಲ್ಲ ನೆಕ್ಕಿದೆಯಂತ. ಈ ಕವನದ ಮೊದಲನೇ ವಾಕ್ಯದ್ದು. ವಿಶೇಷ ಏನು ಅಂದರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ದಿವಸ ಆದ ಮೇಲೆ ಬರೆದಂಥ ಕವನ ಇದು. ಅವತ್ತಿನ ದಿನಮಾನಗಳು, ಅವತ್ತಿನ ವಾತಾವರಣಗಳನ್ನು ನೋಡಿ ಆ ಸಾಹಿತಿಗಳಾಗಿರ್ತಕ್ಕಂಥ ಲಿಂಗಣ್ಣವರು ಈ ಅದ್ಭುತವಾದಂಥ ಕವನವನ್ನು ಬರೆದರು. ಅದರ ಸಾರಾಂಶ ಏನು ಅಂದರೆ, ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಸಂಭ್ರಮಾಚರಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ.
ನೋಡಿ, ಈಗ ಬೆಂಗಳೂರಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡ್ಬೇಕಂದ್ರೆ ಸುತ್ತಲೂ ಎಲ್ಲ ಪೊಲೀಸ್ನವ್ರು ಹಿಡ್ಕೊಂಡು ನಾವು ಧ್ವಜಾರೋಹಣ ಮಾಡಬೇಕು. ದೆಹಲಿಯಲ್ಲಿ ಕೆಂಪುಕೋಟೆಯಲ್ಲಿ ಪ್ರಧಾನಿಗಳು ಧ್ವಜ ಇದನ್ನು ಹಾರಿಸ್ತಾರೆ, ಫ್ಲಾಗ್ ಅರೆಸ್ಟ್ ಎಂಥದ್ದು ಫ್ಲಾಗ್ ಹಾಸ್ಟ್ ಮಾಡ್ತಾರೆ, ಧ್ವಜಾರೋಹಣ ಮಾಡ್ತಾರೆ. ಅಲ್ಲೂ ಸಹ ಸುತ್ತಮುತ್ತ ಎಲ್ಲ ರಕ್ಷಾ ಕವಚಗಳನ್ನು ಇಟ್ಕೊಂಡೇ ಧ್ವಜವನ್ನು ಹಾರಿಸ್ಬೇಕು. ಇಂಥ ಸಂದರ್ಭದಲ್ಲಿ ಆಡಳಿತ ಮಾಡ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ, ಎಂಥ ಉದಾಹರಣೆ ಕೊಡ್ತಾರೆ ಅಂತಂದರೆ, ಅಡಿಗೆ ಮನೆಯಲ್ಲಿ ಬೆಕ್ಕಿದೆ, ಅದೇನು ಮಾಡಿದೆ ಬೆಕ್ಕು ಅಂತಂದರೆ, ಅಡಿಗೆ ಮನೆಯಲ್ಲಿರುವಂಥ ಬೆಕ್ಕು ಏನು ಮಾಡಿದೆ ಅಂದರೆ ಕೆನೆಯನ್ನೆಲ್ಲ ಪೂರ್ತಿ ತಿನ್ನುತ್ತೆ ಅಂತೆ. ಕೆನೆ ಎಲ್ಲ ತಿಂದಮೇಲೆ ಏನು ಉಳಿತೈತೆ? ಹಾಲಿನಲ್ಲಿರ್ತಕ್ಕಂಥ ಕೆನೆಯನ್ನೆಲ್ಲ ತಿಂದಮೇಲೆ ಉಳಿಯೋದೇನು? ಬರೀ ನೀರು ಹಾಲು. ಹಂಗೆ ನಮ್ಮನ್ನು ಆಡಳಿತ ಮಾಡಿರ್ತಕ್ಕಂಥವ್ರು, ನಮ್ಮನ್ನು ನಡೆಸ್ಕೊಂಡಿರ್ತಕ್ಕಂಥವ್ರು ಎಲ್ಲ ಪೂರ್ತಿ ಕೆನೆಯನ್ನು ತಿಂದುಬಿಟ್ಟಿದ್ದಾರೆ. ಉಳಿದಿರ್ತಕ್ಕಂಥ ಕೇವಲ ನೀರು ಹಾಲು ಅಷ್ಟೇ. ಈಗ ಅದನ್ನಾದರೂ ರಕ್ಷಣೆ ಮಾಡ್ಕೋಬೇಕೀಗ, ಇಲ್ಲಾಂದ್ರೆ ಹಾಲೇ ಸಿಗಲ್ಲ. ಹೀಗಿದ್ದಾಗ ನಾವು ದೇಶಕ್ಕೋಸ್ಕರವಾಗಿ ಎಷ್ಟು ಮಟ್ಟಿಗೆ ಹೋರಾಟ ಮಾಡ್ತೀವಿ ನೋಡಿ. ಹಿಂದೆ ಎಲ್ಲ ಪ್ರಾಣ ಕೊಟ್ಟಿದ್ದಾರೆ ದೇಶಭಕ್ತರು. ಸ್ವಾತಂತ್ರ್ಯ ನಮ್ಮನ್ನು ನಾವು ಆಳ್ವಿಕೆ ಮಾಡಬೇಕು, ನಮ್ಮ ಆಡಳಿತವನ್ನು ನಾವೇ ಮಾಡಬೇಕು ಅಂತೇಳಿ ಗಾಂಧೀಜಿಯವರ ನೇತೃತ್ವದಲ್ಲಿ ಅನೇಕ ಸಾವಿರಾರು ಜನ ದೇಶಭಕ್ತರಾಗಿ ಹೋಗಿದ್ದಾರೆ ಬಿಡಿ, ಅವರೊಬ್ಬರಿಬ್ಬರು ಅಂತಲ್ಲ. ಆ ಗಾಂಧೀಜಿಯವರ ಒಂದು ನೇತೃತ್ವದಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅನ್ನುವಂಥ ಹೇಳುವಂಥ ವಾಕ್ಯ ಇದೆಯಲ್ಲ, ಅದೆಲ್ಲರನ್ನು ಒಂದು ರೀತಿಯಲ್ಲಿ ರೋಮಾಂಚನಗೊಳಿಸುವಂಥ ವಾಕ್ಯ ಅದು. ಆ ಮಾತುಗಳನ್ನು ಕೇಳುವಾಗ ಅಥವಾ ಹೇಳುವಾಗ ನಮ್ಮ ಸ್ವಾತಂತ್ರ್ಯವನ್ನು, ನಮ್ಮ ಅಧಿಕಾರವನ್ನು ನಾವೇ ಮಾಡಬೇಕು, ಪರಕೀಯರ ಅಧೀನದಲ್ಲಿ ನಾವು ಇರಬಾರ್ದು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಈ ಸ್ವಾತಂತ್ರ್ಯ 1947 ಆಗಸ್ಟ್ 15ನೇ ತಾರೀಕು ಬೆಳಗಿನ ಜಾವ ಅಂದರೆ 12:30 ಗಂಟೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಸ್ವಾತಂತ್ರ್ಯ ಸಿಕ್ತು. ಮೊನ್ನೆ ವಯನಾಡಲ್ಲಿ ಎಲ್ಲರೂ ಮಲಗಿದ ಮೇಲೆ ಸಿಕ್ತಲ್ಲ ಅವ್ರಿಗೆ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯ ಎಷ್ಟು ಮಟ್ಟಿಗಿತ್ತು ನೋಡ್ರಿ, ಯಾರಿಗೂ ಗೊತ್ತಾಗಲಿಲ್ಲ ಅದು. ಹೀಗೆ ನಮಗೆ ಏನಾಗುತ್ತೆ ಅಂತಂದರೆ ಆ ಸ್ವಾತಂತ್ರ್ಯ ಅಭಿರುಚಿ ನಮಗೆ ಅರ್ಥ ಆಗ್ಬೇಕು. ನಮ್ಮ ಯುವ ಜನಾಂಗ, ಇವತ್ತಿನ ಜನಾಂಗ, ಯುವಕರೇನಿದ್ದಾರೆ, ವಿದ್ಯಾರ್ಥಿಗಳೇನಿದ್ದಾರೆ, ನಮ್ಮ ದೇಶ ಇಷ್ಟೊಂದೆಲ್ಲ ಕಷ್ಟಪಟ್ಟು ಅನೇಕ ಜನ ಪ್ರಾಣವನ್ನು ತೆತ್ತು ಜೈಲಿಗೆ ಹೋಗಿ ಉಪವಾಸ ಇದ್ದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದನ್ನು ನಾವು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಕಾಳಜಿ ನಮ್ಮ ಯುವಕರಲ್ಲಿ ಬರಬೇಕು. ಆ ಹಿನ್ನೆಲೆಯಾಗಿ ಇವತ್ತು ಈ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಸೂಳೆಕೆರೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸುವುದರ ಮೂಲಕ ವಿಶಿಷ್ಟವಾಗಿರ್ತಕ್ಕಂಥ ಆಚರಣೆ ಇದು. ಬೇರೆ ಎಲ್ಲೂ ಆಚರಣೆ ಸಾಧ್ಯನೇ ಇಲ್ಲ, ಈ ರೀತಿಯಾಗಿ ಆಲೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಸ್ವಾತಂತ್ರ್ಯ ಅಂತಂದರೆ ನೋಡಿ, ಇಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ ಅಂತಂದರೆ ಅನುಮತಿ ಪಡ್ಕೊಂಡಿದ್ದೀರಾ ಅಂತ ಕೇಳೋ ಅಂಥ ವ್ಯವಸ್ಥೆ ಐತೆ ಅಂದರೆ ನಮಗೇನು ಸ್ವಾತಂತ್ರ್ಯ ಸಿಕ್ಕಿದ ಅಂತ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಐತೆ. ಇದಕ್ಕೂ ಅನುಮತಿ ಪಡ್ಕೋಬೇಕಲ್ಲ ಅಂತ. ಹಾಗಾಗಿ ನಾವೆಲ್ಲರೂ ಕೂಡ ಸಂಭ್ರಮದಲ್ಲಿ, ಸಡಗರದಲ್ಲಿ, ಸಂತೋಷದಲ್ಲಿ, ಆನಂದದಲ್ಲಿ ತೇಲಾಡ್ತಾ ಇದೀವಿ ನೀರಿನ ಮೇಲೆ. ಹಾಗಾಗಿ ಎಲ್ಲ.